ಶರಣರ ನೆನೆದರ ಸರಗಿಯ ಇಟ್ಟಾಂಗ, ಶರಣರ ನೆನೆದರ ಸರಗಿಯ ಇಟ್ಟಾಂಗ ಅರಳ ಮಲ್ಲಿಗೆ ಮುಡಿದಾಂಗ, ಅರಳ ಮಲ್ಲಿಗೆ ಮುಡಿದಾಂಗ ಕಲ್ಯಾಣ ಶರಣರ ನೆನೆಯೋ ಎಲ ಮನವೇ, ಶರಣರ ನೆನೆಯೋ ಎಲೆ ಮನವೇ. ಶರಣರ ನೆನೆದರ ಸರಗಿಯ ಇಟ್ಟಾಂಗ. ಕೊಟ್ಟು ಕುದಿಯಲು ಬೇಡ ಇಟ್ಟು ಹಂಗಿಸಬೇಡ, ಕೊಟ್ಟು ಕುದಿಯಲು ಬೇಡ ಇಟ್ಟು ಹಂಗಿಸಬೇಡ ಇಷ್ಟುಂಡರೆಂದು ಅನಬ್ಯಾಡ, ಇಷ್ಟುಂಡರೆಂದು ಅನಬ್ಯಾಡ ಈ ಮೂರು ಮುಟ್ಯಾವ ಶಿವನ ಸದರಿಗೆ, ಮುಟ್ಯಾವ ಶಿವನ ಸದರಿಗೆ. ಶರಣರ ನೆನೆದರ ಸರಗಿಯ ಇಟ್ಟಾಂಗ. ಹೆಣ್ಣಿನ ಈ ಜನ್ಮ ಸಣ್ಣ ಮಾಡಲಿಬೇಕ, ಹೆಣ್ಣಿನ ಈ ಜನ್ಮ ಸಣ್ಣ ಮಾಡಲಿಬೇಕ ಸುಣ್ಣದ ಹರಳು ಮಾಡಿ ಸುಡಬೇಕ, ಸುಣ್ಣದ ಹರಳು ಮಾಡಿ ಸುಡಬೇಕು ಈ ಜನ್ಮ ಮಣ್ಣಾಗಿ ಹೂತು ಗೆಲಿಬೇಕ, ಮಣ್ಣಾಗಿ ಹೂತು ಗೆಲಿಬೇಕ. ಶರಣರ ನೆನೆದರ ಸರಗಿಯ ಇಟ್ಟಾಂಗ. ಸತಿಪತಿ ಇದ್ದರ ಹಿತವಂತರಿರಬೇಕ, ಸತಿಪತಿ ಇದ್ದರ ಹಿತವಂತರಿರಬೇಕ ಕುಂಬಾರ ಹುಳದಾಂಗ ಸಂಸಾರ, ಕುಂಬಾರ ಹುಳದಾಂಗ ಸಂಸಾರ ಸಾಗಿದರ ಮುಂದೈತಿ ತಂಗಿ ಕೈಲಾಸ, ಮುಂದೈತಿ ತಂಗಿ ಕೈಲಾಸ. ಶರಣರ ನೆನೆದರ ಸರಗಿಯ ಇಟ್ಟಾಂಗ. ಬಂಗಾರ ಬಳೆಯಿಟ್ಟು ಬೈಬ್ಯಾಡ ಬಡವರನ, ಬಂಗಾರ ಬಳೆಯಿಟ್ಟು ಬೈಬ್ಯಾಡ ಬಡವರನ ಬಂಗಾರ ನಿನಗೆ ಸ್ಥಿರವಲ್ಲ, ಬಂಗಾರ ನಿನಗೆ ಸ್ಥಿರವಲ್ಲ ಮಧ್ಯಾಹ್ನ ಬಿಸಿಲು ಹೊರಳುವುದು ತಡವಿಲ್ಲ, ಬಿಸಿಲು ಹೊರಳುವುದು ತಡವಿಲ್ಲ. ಶರಣರ ನೆನೆದರ ಸರಗಿಯ ಇಟ್ಟಾಂಗ.
ಗಂಡ ಹೆಂಡಿರು ಚಂದ ಗಂಧ ಕುಂಕುಮ ಚಂದ ಬಂಗಾರದಂತ ಬಳೆ ಚಂದ. ಗಂಡ ಹೆಂಡಿರು ಚಂದ ಗಂಧ ಕುಂಕುಮ ಚಂದ ಬಂಗಾರದಂತ ಬಳೆ ಚಂದ. ಬಂಗಾರದಂತ ಬಳೆ ಚಂದ ಕೊರಳಾಗ ಕರಿಮಣಿ ಸರ ಬಲು ಚಂದ. ಕರಿಮಣಿ ಸರ ಬಲು ಚಂದ. ಶರಣರ ನೆನೆದರ ಸರಗಿಯ ಇಟ್ಟಾಂಗ. ಶಿವ ಶಿವ ಎಂದರ ಸಿಡಿಲೆಲ್ಲ ಬಯಲಾಗಿ ಶಿವ ಶಿವ ಎಂದರ ಸಿಡಿಲೆಲ್ಲ ಬಯಲಾಗಿ ಕಲ್ಲು ಬಂದೆರಗಿ ಕಡೆಗಾಗಿ ಕಲ್ಲು ಬಂದೆರಗಿ ಕಡೆಗಾಗಿ ಎಲ ಮನವೇ ಶಿವನೆಂಬ ಶಬ್ದ ಬಿಡಬ್ಯಾಡ. ಶಿವನೆಂಬ ಶಬ್ದ ಬಿಡಬ್ಯಾಡ. ಶರಣರ ನೆನೆದರ ಸರಗಿಯ ಇಟ್ಟಾಂಗ ಅರಳ ಮಲ್ಲಿಗೆ ಮುಡಿದಾಂಗ. ಶ ಶರಣರ ನೆನೆದರ ಸರಗಿಯ ಇಟ್ಟಾಂಗ ಅರಳ ಮಲ್ಲಿಗೆ ಮುಡಿದಾಂಗ. ಅರಳ ಮಲ್ಲಿಗೆ ಮುಡಿದಾಂಗ ಕಲ್ಯಾಣ ಶರಣರ ನೆನೆಯೋ ಎಲೆ ಮನವೇ. ಶರಣರ ನೆನೆಯೋ ಎಲೆ ಮನವೇ. ಶರಣರ ನೆನೆಯೋ ಎಲೆ ಮನವೇ. ಶರಣರ ನೆನೆಯೋ ಎಲೆ ಮನವೇ.